ಮಾಡಿ ಇದೆಲ್ಲ ನನಗೆ ಯಾಕಂದ್ರೆ ಮೊದಲನೇ ಬಾರಿ ನಾನು ಉಡುಪಿ ಶ್ರೀಕೃಷ್ಣ ಮಠದ ಈ ಪರೆಯ ಕಾರ್ಯಕ್ರಮದಲ್ಲಿ ಮೊದಲನೇ ಬಾರಿಗೆ ನಾನು ಭಾಗವಹಿಸಿದ್ದೇನೆ ನಾನು ಬೆಳಗ್ಗೆಯಿಂದ ಮಂತ್ರ ಮುಗ್ಧರಾಗಿದ್ದೇನೆ ಆಶ್ಚರ್ಯಚಕಿತರಾಗಿದ್ದೇನೆ ಈ ಒಂದು ಭವ್ಯ ಮೆರವಣಿಗೆ ನಾನು ನೋಡ್ತಾ ಇದ್ದೆ ನನಗೆ ಎಲ್ಲೋ ನಾನು జీ మాధ్యమ సహకారం కూడా భావన శ్రీమద్ తనదే ఇతిహాస బాబు బంగారు తుంబాయి మాట్లాడరు గౌరవ ಬಹಳ ಚೆನ್ನಾಗಿ ಮಾತನಾಡಿದ್ರು ಇತಿಹಾಸದ ಬಗ್ಗೆ ನಾವೆಲ್ಲ ತಿಳ್ಕೊಂಡಿದ್ದೀವಿ ಆದ್ರೆ ಬಂಧುಗಳೇ ನಮ್ಮ ದೇಶದ ಸಂಸ್ಕೃತಿಯನ್ನ ವಿದೇಶದಲ್ಲಿ ನಾವು ಬಹಳಷ್ಟು ಹೆಮ್ಮೆಯಿಂದ ಹೇಳ್ತೀವಿ ಇವತ್ತು ನೋಡಿದ್ರೆ ಪರ್ಯಾಯ ಕಾರ್ಯಕ್ರಮಕ್ಕೆ ವಿದೇಶದಿಂದ ಭಕ್ತರು ಇಲ್ಲಿ ಬಂದು ಭಾಗವಹಿಸಿದ್ರೆ ನೋಡಿದ್ರೆ ಮುಂಚೆ ಒಂದು ಕಾಲ ಇತ್ತು ಭಾರತ ದೇಶ ಬಹಳಷ್ಟು ಹಿನ್ನೋದ್ರಿಂದ ಅಂತ ಇವತ್ತು ಆ ಕಾಲ ಇಲ್ಲ ಇವತ್ತು ಸಾಂಸ್ಕೃತಿಕವಾಗಿ ಆಗಿರ್ಲಿ ಅಥವಾ ಶ್ರೀಗಳ ತಲೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಜವಾಗ್ಲೂ ನಾನು ಒಬ್ಲೇ ಬರಲಿಲ್ಲ ನನ್ನ ಜೊತೆಯಲ್ಲಿ ನನ್ನ ತಾಯಿಯನ್ನ ನನ್ನ ಸೊಸೆಯನ್ನ ನನ್ನ ಮಗಳನ್ನ అందే ఏం కష్ట వస్తో ఏ హాకి నూర్య ఇత అది నిజ నా రాజకార్జ్ ಕಾರ್ಯ ಮಾಡ್ತಾ ಬಹಳಷ್ಟು ಉತ್ಸುಕತೆಯಿಂದ ತಾವೇನು ಕೂಡ ಮೆರವಣಿಗೆಯಲ್ಲಿ ಈ ಧರ್ಮದಲ್ಲಿ ಭಾಗವಹಿಸಿ ಇಡೀ ಕಾರ್ಯಕ್ರಮಕ್ಕೆ ಒಂದು ಶೋಭೆಯನ್ನ ತಂದು ಕೂಡ ಅಭಿನಂದನೆಯನ್ನ ಸಲ್ಲಿಸಿ ವಿಶೇಷವಾಗಿ ಸರ್ಕಾರದಿಂದ ಜಿಲ್ಲಾಡಳಿತದಿಂದ ನಮ್ಮ ಏನೇನು ಈ ಒಂದು ಪರ್ಯಾಯ ಕಾರ್ಯಕ್ರಮಕ್ಕೆ ಸಹಾಯ ಸಹಕಾರ ಬೇಕಾಗಿತ್ತು ಅದನ್ನು ಎಲ್ಲ ರೀತಿ ನಾವು ಕೊಟ್ಟಿದ್ದೇವೆ ಇನ್ನು ಮುಂದೆ ಕೂಡ ಸರ್ಕಾರದಿಂದ ಜಿಲ್ಲಾಡಳಿತದಿಂದ ಕೂಡ ಖಂಡಿತವಾಗುತ್ತೆ ಅವಕಾಶ ಮಾಡಿಕೊಟ್ಟಂತ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಾರೆ ಲೈಕ್ ಮಾಡಿ ಶೇರ್ ಮಾಡಿ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮುಂದೆ ಬರೋ ಎಲ್ಲಾ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ ಧನ್ಯವಾದಗಳು